ಶೂನ್ಯ ಸಿಂಹಾಸನದ ಪೀಠಾಧಿಪತಿ ಅಲ್ಲಮ ಪ್ರಭು ಅವರ ವಚನ. ಕೊಟ್ಟ ಕುದುರೆಯನ್ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು. ವಚನದ ಅರ್ಥವನ್ನು ತಿಳಿಯುವುದಕ್ಕಿಂತ ಮುಂಚೆ ಅಲ್ಲಮ ಪ್ರಭು ಅವರಿಗಾಗಿ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಚನದ ಅರ್ಥ: ಕೆಲವು ಜನ ಸದಾ ಅತೃಪ್ತರು, ಇನ್ನೊಬ್ಬರ ರೂಪ ನೋಡಿ ತಾವು ಹಾಗಲ್ಲ ಎಂದುಕೊಂಡು ಕೊರಗುವವರು. ಇನ್ನೊಬ್ಬರ ಶ್ರೀಮಂತಿಕೆ ಬುದ್ಧಿವಂತಿಕೆ ನೋಡಿ ತಮಗೆ ಹಾಗಿಲ್ಲ ಎಂದು ಕೊರಗುವರು. ನಮಗೆ ಒಂದು ವೇಳೆ ಹಾಗಿದ್ದಿದ್ದರೆ ನಾನು ಹೀಗೆ ಮಾಡುತ್ತಿದ್ದೆ ಎಂದು ಹೇಳಿಕೊಳ್ಳುತ್ತಾ ಓಡಾಡುವರು. ಈ ರೀತಿ ಆಯುಷ್ಯವನ್ನು ಕರಗಿಸಿಕೊಳ್ಳುತ್ತಾ ಸಮಯ ಮತ್ತು ಶಕ್ತಿಯನ್ನು ಅಪವ್ಯಯ ಮಾಡಿಕೊಳ್ಳುವ ಬದಲು ಏನಾದರೂ ಸಾಧನೆಯಲ್ಲಿ ತೊಡಗಬೇಕು. ಕೆಲವರು ಉದ್ಯೋಗ ಹುಡುಕುವುದರಲ್ಲಿ ಸಹ ಅಂತಹದೇ ಬೇಕು, ಇಂತಹದೇ ಬೇಕು ಎನ್ನುತ್ತಾ ನಿರುದ್ಯೋಗಿಗಳಾಗಿ, ಪರಾವಲಂಬಿಗಳಾಗಿ, ಸೋಮಾರಿಗಳಾಗಿ ತಿರುಗುತ್ತಿರುತ್ತಾರೆ, ಕಾಲ ಕಳೆಯುತ್ತಿರುತ್ತಾರೆ. ಇಂಥವರು ಹೇಗೆ ಅಂದರೆ, ತಾನಾಗಿ ಒದಗಿ ಬಂದಿರುವ ಕುದುರೆಯನ್ನು ಹೇಗೆ ಪಳಗಿಸಿಕೊಳ್ಳಬೇಕು ಎಂದು ಆಲೋಚಿಸುವುದನ್ನು ಬಿಟ್ಟು ಈ ಕುದುರೆ ಸರಿಯಿಲ್ಲ, ಅದು ಸರಿಯಿಲ್ಲ ಎಂದು ಕುದುರೆಗೆ ಹಾಕುವ ವಿವಿಧ ಸಾಮಗ್ರಿ ಕೈಯಲ್ಲಿ ಹಿಡಿದುಕೊಂಡು ಸುಮ್ ಸುಮ್ನೆ ಸುತ್ತುವವರಂತೆ ಮಕ್ಕಳು ಮರಿ ದೊಡ್ಡವರಾಗಲಿ, ಆಗ ನಿಶ್ಚಿಂತೆಯಾಗಿ ಪೂಜೆ ಮಾಡಬಹುದು, ಪ್ರವಚನ ಕೇಳಬಹುದು ಎಂದುಕೊಂಡು ಕಾಲ ಕಳೆಯುತ್ತಾರೆ. ನಂತರ ಮಕ್ಕಳ ಮದುವೆಯಾಗುತ್ತದೆ, ಮಗಳು ಸೊಸೆಯ ಹೆರಿಗೆ, ಬಾಣಂತನಗಳಲ್ಲಿ ನಿರತರಾಗುತ್ತಾರೆ. ಆಮೇಲೆ ಮೊಮ್ಮಕ್ಕಳ ಬಗ್ಗೆ ವ್ಯಾಮೋಹ ಬೆಳೆಯುತ್ತದೆ. ಹೀಗೆ ಈ ಸರಪಳಿ ಮುಗಿಯುವುದೇ ಇಲ್ಲ. ಇಂಥವರಿಗೆ ಪೂಜೆ, ಪ್ರಾರ್ಥನೆ, ಪ್ರವಚನ ಶ್ರವಣಕ್ಕೆ ಸಮಯ ಸಿಗುವುದೇ ಇಲ್ಲ. ಹೀಗೆ ಮಾಡದೆ ಸಣ್ಣ ವಯಸ್ಸಿನಿಂದಲೇ ಸಮಯವನ್ನು ಒದಗಿಸಿಕೊಳ್ಳುತ್ತಾ ಹೋಗಬೇಕು ಎಂದು ಅಲ್ಲಮ ಪ್ರಭುವವರು ಇದ್ದಿರ್ತಕ್ಕಂಥ ಸಮಯವನ್ನು ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ನಾವು ಕೇವಲ ನೆಪಗಳನ್ನು ಹೇಳಬಾರದು ಎಂದು ಅಲ್ಲಮ ಪ್ರಭುವವರು ಸುಂದರ ಮಾರ್ಮಿಕವಾಗಿ ಈ ವಚನದಲ್ಲಿ ಹೇಳಿದ್ದಾರೆ.